ಮೇಲ್ಗಡೆ ನಿಂತ್ಕೊಂಡು ಫಸ್ಟ್ ಬಾಲ್ಕನಿ ಮೊದಲನೇ ಮಹಡಿಯಿಂದ ನಿಂತ್ಕೊಂಡು ಏನೋ ಬಗ್ಗಿದ್ದಾರೆ. ಬಗ್ಗಿದ ತಕ್ಷಣ ಸ್ಲಿಪ್ ಆಗಿಬಿಟ್ಟು ಮೊದಲನೇ ಮಹಡಿಯಿಂದ ಕೆಳಗಡೆ ಬಿದ್ದುಬಿಟ್ಟಿದ್ದಾರೆ, ನೆಲಕ್ಕೆ ಬಿದ್ದಿದ್ದಾರೆ. ನೆಲದ ಮೇಲೆ ಬಿದ್ದ ತಕ್ಷಣವೇ ತಲೆಗೆ ಏಟು ಬಿದ್ದಿದೆ. ಆಸ್ಪತ್ರೆಗೆ ಏನೋ ಸೇರಿಸಿದ್ರು. ಅವ್ರು ಹೋಗ್ಬಿಟ್ರು ನಮ್ಮ ಗುರುಗಳಿಂದ. ಆವಾಗ ಗುರುಗಳು ದುಃಖ ನೋಡೋಕ್ಕಾಗ್ತಾ ಇರಲಿಲ್ಲ. ಆ ಪೀರಿಯಡ್ ಆವಾಗ ಹೋಗಿದ್ದೆ ನಾನು. ನೋಡಮ್ಮ ಬಾಬಿ ಹಿಂಗಾಗೋಯ್ತು ನೋಡಮ್ಮ ಅನ್ನೋರು. ಅಲ್ಲೂ ಸಮಾಧಾನ ಹೇಳಿದೆ. ಆಮೇಲೆ ಆ ಮಗ ಬಾಬಾ ಅಂತ ಕರೀತಾ ಇದ್ದಾನೆ, ಮುರಳಿ ಬಂದ್ಬಿಡಿ ಅಂತ. ಇಲ್ಲ ನಾನು ಬೇಡಲ್ಲ, ನಾನು ಇಲ್ಲೇ ಇರ್ತೀನಿ ಬೆಂಗಳೂರಲ್ಲಿ. ಯಾಕೆಂದರೆ ಇಲ್ಲೊಬ್ಬ ಮಗಳಿದ್ದಳು, ಮಗಳು ಮದುವೆ ಆಗಿತ್ತು, ಎಲ್ಲನೂ ಇದೆ, ಮಗಳ ಜೊತೆನೇ ಇಲ್ಲಿದ್ದರು ರಾಜಾಜಿನಗರಲ್ಲಿ. ಹಿಂದೆ ಒಂದು ಸಿನಿಮಾದಲ್ಲಿ ನಾವು ಹೋಗ್ತಾ ಇದ್ದಾಗ, ಬಂಗಾರದ ಮನುಷ್ಯ ಸಿನಿಮಾದಲ್ಲಿ ಹೋಗ್ತಾ ಇರುವಾಗ ಏನಾಯಿತು ಅಂತ ಹೇಳಿದ್ರೆ, ಇಲ್ಲಿಂದ ನಾವು ಇದನ್ನು ಹೈಲ್ಯಾಂಡ್ಸ್ ಹೈಲ್ಯಾಂಡ್ಸಿಂದ ನಾವು ಇದಕ್ಕೆ ಹೋಗಬೇಕಾಗಿತ್ತು, ಕೆ ಆರ್ ಪುರಂ ಹತ್ರ ಒಂದು ದೊಡ್ಡ ತೋಟ, ಅಲ್ಲಿಗೆ ಹೋಗಬೇಕಾಗಿತ್ತು. ಯಾವಾಗಲೂ ಏನು ಅಂತ ಹೇಳಿದ್ರೆ, ನಾವು ಹೋಗ್ತು ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಮೊದಲು ಹೋಟ್ಲಲ್ಲಿ ಇಟ್ಲಲ್ಲಿ ಇತ್ತು ಅಂದರೆ ಆ ತಿಂಡಿ ಗಿಂಡಿ ಬರೋವರೆಗೂ ಒಂದು ಸ್ವಲ್ಪ ಬೇಕಾದ ಮೊದಲು ಒಂದು ಬೇಸ್ ಹಾಕ್ಕೊಂಡ್ಬಿಡ್ತಾಯಿದ್ವು ನಾವುಗಳೆಲ್ಲ. ಅದು ಭಾಳ ದಿವಸ ನನ್ನ ಡೈರೆಕ್ಷನಲ್ಲೂ ಅದು ನಡೀತಾ ಇತ್ತು. ಯಾಕಂದರೆ ಎಲ್ಲೋ ಹೋಗಿ ತಿಂಡಿ ಗಿಂಡಿ ಬರೋದ್ರಲ್ಲಿ ಎಂಟು ಎಂಟೂವರೆ ಆಯಿತು ಅಂದರೆ ಅದಕ್ಕಿಂತ ಮುಂಚೆ ಒಂದು ಆರೂವರೆ ಆಗ ಹೋಗ್ಬಿಟ್ಟಿರ್ತೀವಲ್ಲ, ಯಾವುದೋ ಒಂದು ಇಡ್ಲಿನೋ ಕಾಫಿನೋ ಕೊಡ್ಕೊಂಡು ಆ ಥರ ಬಂದ್ಕೊಂಡು ಒಂದು ಹಾಲ್ಟ್ ಆಯಿತು. ನೇರ ಲೊಕೇಶನಲ್ಲೇ ಕಾರ್ ನಿಲ್ಲಿಸಿದ್ರೆ ನಂಬರ್ ನಂಬಿಬಿಟ್ರೆ ಫ್ರಂಟ್ ವೀಲೇ ಕಳ್ಸ್ಕೊಂಬಿಡ್ತು. ನೋಡ್ತೀವಿ ಡಂಗ್ ಅಂತ ಫ್ರಂಟ್ ವೀಲ್ ಕಳ್ಸ್ಕೊಂಡು ಎಲ್ಲ ದುಸ್ಕು ದುಸ್ಕು ಆಗೋಯ್ತು ಅನ್ಸುತ್ತೆ. ಕರೆಕ್ಟು, ನಮ್ಮ ಗುರುಗಳು ಸ್ಪೀಡಾಗಿ ಹೋಗಬಾರ್ದು ಸ್ಪೀಡಾಗಿ ಹೋಗಬಾರ್ದು ಅಂತಾರಲ್ಲ, ಇದು ಕರೆಕ್ಟು. ಏನಾದ್ರು ಸ್ಪೀಡಾಗಿ ಹೋಗಿದ್ದಾಗ ಚಕ್ರ ಕಳ್ಸ್ಕೊಂಬಿಟ್ರೆ ಏನು ಗತಿ? ಅವಾಗ ಹೇಳೋ ಹೇಳಿದ್ರು, ನೋಡಿದ್ಯಾ ಬಾಬಿ, ನಾನು ಹೇಳ್ತಾ ಇದ್ದೆ ಸ್ಪೀಡ್ ಬೇಡ ಬೇಡ ಅಂತ, ಸ್ಪೀಡಾಗಿ ಹೋಗಿದ್ದಾಗ ಹಿಂಗೆ ನೋಡೋಗಿದ್ದರೆ ಏನಾಗ್ತಿತ್ತು, ಈಗಾದರೂ ಏನೂ ಇಲ್ಲ ಅಂತ. ಸೊ ಈ ಥರ ನಮ್ಮ ಗುರುಗಳು ಮಗ ಕರ್ಕೊಂಡು ಹೋಗ್ತಾ ಇದ್ದಾನೆ, ಮದ್ರಾಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕರ್ಕೊಂಡು ಹೋಗ್ತಾರೆ, ಅವ್ನು ಜ ಹುಡುಗ ಅವನು ಚಚ್ತಾ ಇದ್ದಾನೆ ಚಚ್ತಾ ಇದ್ದಾನೆ. ನೋಡಿದ್ರು ಇವರು ಅರವತ್ತು ಎಂಬತ್ತು ನೂರು ನೂರಿಪ್ಪತ್ತು ಹೋಗ್ತಿದ್ದಂಗೆ ಹಲವು ಸತಿ ಅದಕ್ಕೆ ಕಮ್ಮಿ ಮಾಡಪ್ಪ ಕಮ್ಮಿ ಮಾಡಪ್ಪ ಅಂತ ಎಲ್ಲ ಹೇಳಿದ್ರು. ಅವ್ನು ಕಮ್ಮಿ ಮಾಡಲೇ ಇಲ್ಲ. ಸ್ವಲ್ಪ ನಿಲ್ಸಪ್ಪ, ನಾ ರೀಸಸ್ಗೆ ಹೋಗ್ಬೇಕು ಅಂದರು. ಅಪ್ಪ ರೀಸಸ್ಗೆ ಹೋಗ್ಬೇಕಂತ ಮಗ ನಿಲ್ಲಿಸ್ತಾ ಇಳಿದು ಬಿಟ್ಟಿದ್ದಾನೆ, ನಿಮ್ಮ ಮುಂದೆ ಹೋಗಪ್ಪ ಅಂದ್ಬಿಟ್ರು. ಏನು ಇಲ್ಲ ಇಲ್ಲ ಈ ಸ್ಪೀಡ್ ಓಡಿಸಲ್ಲ ಬಾಪ ಅಂತ ಹೇಳಿದೆ. ಇಲ್ಲ ಇಲ್ಲ ಸಾಕು, ನೀನು ಮೂರು ಸತಿ ಹೇಳಿದ್ರು ಕೂಡ ನೀನು ಕೇಳಿಲ್ಲ ಏನಿಲ್ಲ, ಇನ್ನು ನಂಬ್ಕೊಂಡ್ರೆ ಇಲ್ಲಪ್ಪ, ನಾನು ನನಗೆ ನನ್ನ ಜೀವ ಮುಖ್ಯಪ್ಪ, ನನ್ನ ಪ್ರಾಣ ಮುಖ್ಯ, ನಿಂದು ಏನಾರು ಹಾಕ್ಕೊಳ್ಳಿ, ನನ್ನ ಮುಖ್ಯಪ್ಪ ಅಂತ. ಇಲ್ಲ ಬಾ ಪಾಪ ಬಾಪ ಅಂತ ಒಂದು ಬರಲೇ ಇಲ್ಲ ಅಂತಾರೆ. ಆಮೇಲೆ ಪುನಃ ಕಾಲಿಗೆ ಬಿದ್ದು ಕೈಗೆ ಬಿದ್ದು ಆಮೇಲೆ ಮದ್ರಾಸ್ಗೆ ಹೋಗೋವರೆಗೂ ನಲ್ವತ್ತು ಐವತ್ತು ಕಿಲೋಮೀಟ್ರ್ ಮೇಲ್ಗಡೆ ಹೋಗ್ಲಿಲ್ವಂತೆ. ಇದು ನಮ್ಮ ಗುರುಗಳದ್ದು ಒಂದು ಒಂಥರ, ಯಾಕೆ ಹೇಳಿದೆ ಅಂದರೆ, ಇದು ಅವ್ರು ಹೇಳಿರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಂದು ರೀತಿ ಅವರು ಎಷ್ಟು ಕ್ಯಾಲ್ಕುಲೇಟಿವ್ ಅಂತ, ಸ್ಪೀಡ್ ಇರಬಾರ್ದು ಅಂತ ಹೇಳೋದಕ್ಕೆ ಕರೆಕ್ಟು. ಸೊ ಜೀವನದಲ್ಲಿ ಯಾರ್ದೂ ಸ್ಪೀಡ್ ಇರಬಾರ್ದು ಅನ್ನೋದು ನಮಗೆ ಆವತ್ತಿನ ದಿವಸ ನಮ್ಮ ಗುರುಗಳಿಂದ ನೋಡಿ ಕೂಡ ನಾವು ಪಾಠ ಕಲ್ತ್ಕೊಂಡು. ಆದರೆ ನಾನು ಡ್ರೈವ್ ಮಾಡ್ತಾ, ನಾನು ಒಬ್ಬನೇ ಡ್ರೈವ್ ಮಾಡ್ತಾ ಇದ್ದಾಗ, ನಮ್ಮ ಫ್ಯಾಮಿಲಿ ಜೊತೆ ಹೋಗ್ತಿದ್ದಾಗ ನಾನು ಆ ಸ್ಪೀಡೋಮೀಟ್ರ್ ಎಷ್ಟಿರುತ್ತೋ ಆ ಮ್ಯಾಕ್ಸಿಮಮ್ ಟಚ್ ಮಾಡಿಬಿಡ್ಬೇಕು ನಾನು.